ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಅಥವಾ ಜ್ಯೋತಿಷ್ಯದಲ್ಲಿ ಒಂದಿಷ್ಟು ಕೆಲವರಿಗೆ ಗೋಚಾರಕ್ಕೆ ಸಂಬಂಧಪಟ್ಟಂತಹ ಕನ್ಫ್ಯೂಷನ್ ಇದಾವೆ. ಅವೇನಂತ ಹೇಳಿದ್ರೆ, ಚಂದ್ರನಿಂದ ಗೋಚಾರ ನೋಡಬೇಕು ಅಥವಾ ಲಗ್ನದಿಂದ ನೋಡಬೇಕು, ಅಥವಾ ಕೆಲವರು ಇನ್ನೂ ಮುಂದುವರೆದು ಸೂರ್ಯ ಲಗ್ನದಿಂದ ಕೂಡ ನೋಡ್ಬೇಕಾ ಅನ್ನುವಂತಹ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಮತ್ತು ಯೂಶಲಿ ನೀವು ಯಾಕೆ ಎಲ್ಲರೂ ಚಂದ್ರ ಲಗ್ನಕ್ಕೆ ಮಾಡಿದಾಗೆ ನೀವು ಲಗ್ನಕ್ಕೆ ಮಾತ್ರ ಮಾಡ್ತೀರಾ, ಅಂದ್ರೆ ರಾಶಿಯಿಂದ ಮಾಡಲ್ಲ ನಿಮ್ಮ ಗೋಚಾರ ವಿಡಿಯೋಗಳನ್ನ ಅಂತ ಕೇಳ್ತಿದ್ರ. ಇದನ್ನು ಕೂಡ ಆನ್ಸರ್ ಮಾಡೋಣ. ಇನ್ನು ಎರಡನೇದಾಗಿ, ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಏನು ಮುಖ್ಯ ಆಗುತ್ತೆ? ಯಾವಾಗ್ಲೂ ನನ್ನ ವಿಡಿಯೋದಲ್ಲಿ ಹೇಳ್ತಾ ಬರ್ತಿರ್ತೀನಿ, ನಾನು ಯೂಶಲಿ ಟ್ರಾನ್ಸಿಷನ್ ಅಂದ್ರೆ ಗೋಚಾರಕ್ಕೆ ಅಷ್ಟೊಂದು ಮಹತ್ವ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ ಅನ್ನುವಂಥದ್ದು ಕೂಡ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಹುಟ್ಟಿದ ತಕ್ಷಣ ಅವನ ಜಾತಕ ಸಿದ್ಧವಾಗುತ್ತೆ, ರೆಡಿ ಆಗುತ್ತೆ. ಹಾಗೆ ರೆಡಿಯಾದಂತಹ ಒಂದು ಜಾತಕದಲ್ಲಿ ಯೋಗಗಳು ನಮಗೆ ಬಹಳ ಮುಖ್ಯ ಆಗ್ತವೆ. ಯಾವುದು ಯೋಗಗಳು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಯೋಗಗಳಂದ್ರೆ ಇದರಲ್ಲಿ ಎಲ್ಲಾ ಕವರ್ ಆಗುತ್ತೆ, ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಉದಾಹರಣೆ, ದುಡ್ಡು ಬಂತು ಅಂತ ಹೇಳಿದ್ರೆ ಧನ ಯೋಗ, ದುಡ್ಡು ಬರ್ಲಿಲ್ಲ ಅಂತ ಹೇಳಿದ್ರೆ ದರಿದ್ರ ಯೋಗಗಳು ಅಂತ ಕೂಡ ಲಿಸ್ಟ್ ಬರ್ತವೆ. ಅಥವಾ ರಾಜಕೀಯ ಅಧಿಕಾರ, ಐಶ್ವರ್ಯ, ಇವನ್ ಮದ್ವೆ ಆಗಕ್ಕೂ ಯೋಗನೋ, ಅಥವಾ ಮದ್ವೆ ಆಗದೆ ಇರಕ್ಕೂ ಯೋಗನೋ, ಅಥವಾ ಮದುವೆಯಾಗಿ ಡಿವೋರ್ಸ್ ಆಗಕ್ಕೂ ಯೋಗನೋ, ಅಥವಾ ಮದುವೆಯಾಗಿ ಸ್ಪೌಸ್ ಅಂದ್ರೆ ಗಂಡ ಹೆಂಡತಿ ಸಾಯೋದಕ್ಕೂ ಒಂದು ಯೋಗನೋ, ಇದೆಲ್ಲದನ್ನು ಯೋಗ ಅಂತಾನೆ ಜ್ಯೋತಿಷ್ಯ ಕನ್ಸಿಡರ್ ಮಾಡ್ಕೊಳ್ಳೋದ್ರಿಂದ ಯೋಗ ಅನ್ನುವಂಥದ್ದು ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ ಡಿಸೈಡ್ ಆಗುತ್ತೆ. ಇನ್ನು ಎರಡನೇದಾಗಿ ಬರುವಂತದ್ದೇನೆ ಜಾತಕದಲ್ಲಿ ದಶಾಭುಕ್ತಿಗಳು ಅನ್ನುವಂಥದ್ದು. ಅಂದ್ರೆ ಯಾವುದೇ ವ್ಯಕ್ತಿ ಹುಟ್ಟಿದ ತಕ್ಷಣ ಆತನಿಗೆ ಮದುವೆ ಆಗೋದಿಲ್ಲ. ಹಾಗಂತ ಜನರಲ್ ಆಗಿ ಏನ್ ಹೇಳ್ತಾರೆ, 22ರಿಂದ 26, 28 ಮದುವೆ ಆದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಕೆಲವ್ರಿಗೆ 48ರಲ್ಲಿ ಆಗ್ಬೋದು, 42ರಲ್ಲಿ ಆಗ್ಬೋದು, ಅಥವಾ 36ರಲ್ಲಿ ಆಗ್ಬೋದು, ಅಥವಾ 16ನೇ ವರ್ಷದಲ್ಲೂ ಕೂಡ ಮದುವೆ ಅನ್ನುವಂಥದ್ದು ಆಗಬಹುದು. ಇದ್ರ ಅರ್ಥ ಏನು ಅಂತ ಹೇಳಿದ್ರೆ, ಈ ಮದುವೆ ಎನ್ನುವಂತಹ ಯೋಗ ಒಂದು ಪರ್ಟಿಕ್ಯುಲರ್ ದಶಾ ಮತ್ತು ಭುಕ್ತಿಯ ಒಂದು ಈವೆಂಟ್ ಅನ್ನ ಟ್ರಿಗರ್ ಆಗುತ್ತೆ. ಅಂದ್ರೆ ಒಂದು ಯೋಗ ಒಂದು ಸಮಯಕ್ಕೆ ರಿಸಲ್ಟ್ ಅನ್ನ ಕೊಡುತ್ತೆ. ಆ ಸಮಯನೇ ದಶಾ ಮತ್ತು ಭುಕ್ತಿಗಳಾಗಿರ್ತವೆ. ಆದ್ರೆ ಒಂದು ಶನಿ ದಶೆ ತಗೊಳ್ಳಿ, ಶನಿ ದಶೆ 19 ವರ್ಷ ಇರ್ತದೆ. ಅದ್ರೊಳಗಡೆ ಶುಕ್ರ ದಶೆ 2ರಿಂದ 3 ವರ್ಷ ಮೇಲೆ ಇರ್ತದೆ, ಅದು ಹತ್ತತ್ರ ಇರ್ತದೆ. ಈ ಒಂದು ದಶೆ ಟೈಮ್ ಅಲ್ಲಿ ನಾವು ಒಂದು ದಿನದ ಈವೆಂಟ್ ಅಥವಾ 2 ದಿನದ ಈವೆಂಟ್ ಆದಂತಹ ಮದುವೆಯನ್ನು ಹುಡುಕೋದು ಹೇಗೆ ಅಂತ ನೋಡೋದಾಯ್ತು ಅಂತ ನೋಡಿದ್ರೆ ಆಗ್ಲೇ ನಮಗೆ ಗೋಚಾರ ಬೇಕಾಗುವಂತದ್ದು. ಮಿತ್ರರೇ, ಹೀಗೆ ನೋಡ್ತಾ ಹೋದ್ರೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗುವಂತ ಎರಡೇ ವಿಷಯ, ಒಂದು ಯೋಗಗಳಿದೆಯಾ ಜಾತಕದಲ್ಲಿ ಅನ್ನುವಂಥದ್ದು, ಎರಡನೆಯದು ಅದಕ್ಕೆ ತಕ್ಕನಾದಂತಹ ದಶಾಭುಕ್ತಿ ಆಪರೇಟ್ ಆಗ್ತಿದೆಯಾ ಅನ್ನುವಂಥದ್ದು. ಇನ್ನು ಟ್ರಾನ್ಸಿಷನ್ ನಾನು ಆಗ್ಲೇ ಹೇಳಿದಾಗೆ ಗೋಚಾರ ಇರುವಂತಹ ಈವೆಂಟ್ಗಳನ್ನ ಟ್ರಿಗರ್ ಮಾಡುವಂಥದ್ದು ಅಷ್ಟೇನೆ. ಮಿತ್ರರೇ, ಇದಿಷ್ಟನ್ನು ಹೇಳದ್ಮೇಲೆ ಯೂಶುವಲ್ ಆಗಿ ನಿಮಗೊಂದು ಡೌಟ್ ಇರ್ತದೆ, ಯಾಕೆ ನನ್ನ ವಿಡಿಯೋಗಳು ಗೋಚಾರವನ್ನ ಲಗ್ನಕ್ಕೆ ಸಂಬಂಧಿಸಪಟ್ಟಿರ್ತವೆ ಹೊರತು ಸೂರ್ಯ ಅಥವಾ ಚಂದ್ರ ಲಗ್ನಕ್ಕೆ ಸಂಬಂಧಪಟ್ಟಿರಲ್ಲ ಅಥವಾ ರಾಶಿಗೆ ಸಂಬಂಧಪಟ್ಟಿರಲ್ಲ. ಎಷ್ಟೋ ಜನಕ್ಕೆ ಲಗ್ನನೇ ಗೊತ್ತಿರೋದಿಲ್ಲ, ನೀವ್ ಯಾಕೆ ಲಗ್ನದ ಮೇಲೆ ವಿಡಿಯೋ ಮಾಡ್ತೀರಾ ಗೋಚಾರದ್ದು ಅಂತ ನನ್ನನ್ನು ಕೇಳಿದ್ರ. ಆದ್ರಿಂದ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಆನ್ಸರ್ ಕೊಡ್ತೀನಿ. ಅದೇನಂತ ಹೇಳಿದ್ರೆ, ಲಗ್ನ ಅನ್ನುವಂಥದ್ದೇನು, ನಿಮ್ಮ ಫಿಸಿಕಲ್ ಬಾಡಿ, ನಿಮ್ಮ ಇಂಟೆಲೆಕ್ಟ್ ಅಂತ ಹೇಳಿದ್ರೆ ನಿಮ್ಮ ಬುದ್ಧಿವಂತಿಕೆ ಹೇಗ್ ಕೆಲಸ ಮಾಡುತ್ತೆ, ನಿಮ್ಮ ಅಪಿಯರೆನ್ಸ್ ಅಂದ್ರೆ ನಿಮ್ಮ ದೇಹ ಹೇಗಿದೆಯಲ್ಲ ಅದನ್ನ ರೆಪ್ರೆಸೆಂಟ್ ಮಾಡುವಂಥದ್ದೇ ಲಗ್ನ. ಆದ್ರೆ ಚಂದ್ರ ರೆಪ್ರೆಸೆಂಟ್ ಮಾಡುವಂಥದ್ದು ನಿಮ್ಮ ಮನಸ್ಸು.
ಮತ್ತು ತಕ್ಕ ಮಟ್ಟಿಗೆ ಆರೋಗ್ಯ, ಫೈನಾನ್ಷಿಯಲ್ ಕಂಡೀಷನ್ ಇವನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ, ಇಲ್ಲ ಅನ್ನೋ ಹಂಗಿಲ್ಲ. ಬಟ್ ನನ್ನ ವಿಡಿಯೋಗಳು ಲಗ್ನಕ್ಕೆ ಏನಕ್ಕೆ ಸಂಬಂಧಪಟ್ಟಿತ್ತು ಅಂತ ಹೇಳಿದ್ರೆ, ಈವೆಂಟ್ಗಳು ನಿಮ್ಮ ಬಾಡಿಗಾಗುತ್ತೆ, ಮನಸ್ಸು ಅದು ಹೇಗ್ ತಗೊಳುತ್ತೆ ಅನ್ನುವಂಥದ್ದು ಮನಸ್ಸಿಗೆ ಬಿಟ್ಟಿದ್ದು. ಬಟ್ ಯಾವುದು ನಿಮ್ಮ ದೇಹಕ್ಕೆ ಆಗುತ್ತೆ ಅಥವಾ ನಿಮ್ಮ ಇಂಟೆಲೆಕ್ಟಿಗೆ ಆಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಉದಾಹರಣೆ, ನಿಮ್ಗೇನೋ ಒಂದು ಸಣ್ಣ ಆಕ್ಸಿಡೆಂಟ್ ಆಯ್ತು ಅಂತ ಇಟ್ಕೊಳ್ಳಿ, ದೇಹಕ್ಕೆ ನಿಮಗೆ ಜಾಸ್ತಿ ಪೆಟ್ಟು ಬೀಳಲಿಲ್ಲ ಅಂದ್ರೂ ಮನಸ್ಸಿನ ಮೇಲೆ ನಿಮ್ಗೆ ಭಾರಿ ಆಘಾತ ಆಗುತ್ತೆ. ಬಟ್ ಒಬ್ಬ ನಿಜವಾದ ಜ್ಯೋತಿಷಿಯ ಕೆಲಸ ಏನಂತ ಹೇಳಿದ್ರೆ, ಮನಸ್ಸಿಗೆ ಏನಾಗುತ್ತೆ ಅನ್ನೋದಕ್ಕಿಂತ ದೇಹದ ಮೇಲೆ ಯಾವ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, at the end of the day ದೇಹ ನಿಮ್ಮ ಆತ್ಮವನ್ನ ಉಳಿಸಿಕೊಳ್ಳುವಂಥದ್ದು. ಮನಸ್ಸನ್ನ ನೀವು ಮನಸ್ಸು ಮಾಡಿದ್ರೆ ಬಹಳ ಗಟ್ಟಿ ಮಾಡ್ಕೋಬಹುದು. ಬಟ್ ದೇಹ ಅಥವಾ ನಿಮ್ಮ ಬುದ್ಧಿವಂತಿಕೆ, ಇಂಟೆಲೆಕ್ಟ್ ಹೇಗೆ ಒಂದು ವಿಷಯವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೇನೆ ನನ್ನ ವಿಡಿಯೋಗಳು ಯೂಶಲಿ ಲಗ್ನದ ಮೇಲೆ ಡಿಪೆಂಡ್ ಆಗಿರ್ತವೆ. ಆದ್ರೆ ನೀವು ನನ್ನ ವಿಡಿಯೋನ ಕೇವಲ ಲಗ್ನಕ್ಕೆ ಮಾತ್ರ ಅಂತ ಅಲ್ಲ, ಉದಾಹರಣೆ ಮೇಷ ಲಗ್ನ ಅಂದ ಮಟ್ಟಕ್ಕೆ ಮೇಷ ಲಗ್ನ ಮಾತ್ರ ಅಲ್ಲ, ಮೇಷ ರಾಶಿನೂ ಕೂಡ ಅಂತ ನೋಡಬಹುದು. ಆದ್ರೆ ಒಂದು ಕಂಡೀಷನ್ ಏನಂತ ಹೇಳಿದ್ರೆ, ನೀವು ರಾಶಿಗೆ ಸಂಬಂಧಪಟ್ಟಂತೆ ನನ್ನ ವಿಡಿಯೋಗಳನ್ನ ಅಥವಾ ಬೇರೆಯವರ ಒಂದು ರಾಶಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ನೋಡ್ತು ಅಂತ ಹೇಳಿದ್ರೆ ಅದನ್ನ ಕೇವಲ ಒಂದು 30% ಮಾತ್ರ ತಗೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಎಗೈನ್ ಎರಡು ಕಾರಣಗಳಿದೆ. ಮೊದಲನೇದಾಗಿ ಹೇಳ್ತಿದ್ದ ಅಂತ ಹೇಳಿದ್ರೆ ಲಗ್ನ ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈವೆಂಟ್ ನಿಮ್ಮ ದೇಹಕ್ಕೆ ಘಟಿಸುವಂತದ್ದು ಅಥವಾ ನಿಮ್ಮ ಬುದ್ಧಿವಂತಿಕೆ ಘಟಿಸುವಂತದ್ದು. ಇನ್ನು ಎರಡನೇದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಚಂದ್ರನಿಗೆ ಸಂಬಂಧಪಟ್ಟಂತೆ ಅಂದ್ರೆ ರಾಶಿಗೆ ಸಂಬಂಧಪಟ್ಟಂತೆ ಅಂತ ನಾವು ನೋಡ್ತಾ ಹೋದಾಗ ಅಲ್ಲಿ ನೀವು ಮಾತ್ರ ಅಲ್ಲ, ಸಾಕಷ್ಟು ಫ್ಯಾಕ್ಟರ್ ಬರ್ತದೆ. ನಿಮ್ಮ ತಾಯಿ ಕೂಡ ಬರ್ತಾರೆ. ಯಾಕೆಂತ ಹೇಳಿದ್ರೆ ಚಂದ್ರ ತಾಯಿಯನ್ನು ರೆಪ್ರೆಸೆಂಟ್ ಮಾಡ್ತದೆ, ತಕ್ಕ ಮಟ್ಟಿಗೆ ಫೈನಾನ್ಸ್, ಈ ರೀತಿ ಬೇರೆಲ್ಲ ಆಸ್ಪೆಕ್ಟ್ ಗಳನ್ನ ನಾವು ರಾಶಿಯಿಂದ ನೋಡಿದಾಗ ಒಂದು ಗೋಚಾರವನ್ನ ತೋರ್ಸೋದ್ರಿಂದ ಪರ್ಟಿಕ್ಯುಲರ್ ಆಗಿ ನಿಮಗೆ ಏನ್ ಅಪ್ಲೈ ಆಗುತ್ತೆ ಅನ್ನುವಂಥದ್ದನ್ನ ನಾವು ಕರೆಕ್ಟ್ ಆಗಿ ನೋಡಕ್ಕಾಗೋದಿಲ್ಲ. ಆದ್ರಿಂದ ಬರೀ ಇದಿಷ್ಟು ಅಲ್ಲ, ಕೆಲವರು ಸೂರ್ಯವನ್ನೇ ಲಗ್ನ ಮಾಡ್ಕೊಂಡು ಅಲ್ಲಿಂದ ಕೂಡ ಟ್ರಾನ್ಸಿಷನ್ ನೋಡೋರಿದ್ದಾರೆ. ಇನ್ ಕೆಲವರು ಆರೂಢ ಲಗ್ನಗಳಂತ ಬರ್ತವೆ, ಆರೂಢ ಲಗ್ನಕ್ಕೆ ಅಪ್ಲೈ ಮಾಡೋರಿದ್ದಾರೆ. ಇನ್ನೂ ಮುಂದುವರೆದ ಸ್ಟೇಜ್ ಅಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನವಾಂಶ, ದಶಮಾಂಶ ಇತ್ಯಾದಿಗಳಿಗೂ ಕೂಡ ಗೋಚಾರವನ್ನ ಅಪ್ಲೈ ಮಾಡ್ಕೊಂಡು ನೋಡುವಂತವ್ರು ಇದ್ದಾರೆ ಮಿತ್ರರೇ. ಆದ್ರಿಂದ ನಾನು ಹೇಳುವಂತದ್ದೇನಂತ ಹೇಳಿದ್ರೆ, ನೀವು ಯೂಶಲಿ ಲಗ್ನಕ್ಕೆ ನನ್ನ ವಿಡಿಯೋವನ್ನ ನೋಡ್ತು ಅಂತ ಹೇಳಿದ್ರೆ ಅದು ಒಳ್ಳೇದು. ಇದಿಷ್ಟು ಲಗ್ನಕ್ಕೆ ಸಂಬಂಧಪಟ್ಟಂತ ಗೋಚಾರ ಮತ್ತು ಚಂದ್ರನಿಗೆ ಸಂಬಂಧಪಟ್ಟಂತಹ ಗೋಚಾರಗಳ ಒಂದು ಡಿಫರೆನ್ಸ್ ಆಗಿರುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.